ನಾನು ವೀರಪ್ಪ ದುಮುಸು, ಗ್ರಾಮ ಪಂಚಾಯತ್ ಅಧ್ಯಕ್ಷ. ಈಗ ಮೂರ್ನಾಲ್ಕು ದಿವಸದಿಂದ ಸತತವಾಗಿ ಮಳೆ ಬರ್ತದ ಕಾರಣ ಏನದಂದ್ರೆ, ನಾನು ಎಲ್ಲ ಗಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ಓಡಾಡಿ ಯಾರ್ಯಾರು ಬಡ ಜನರನ್ನ ಮನೆ ಬಿದ್ದಾವ ಅಂತ ವೀಕ್ಷಣೆ ಮಾಡಿ, ಎಲ್ಲ ಏನದಂದ್ರೆ ಎಲ್ಲ ಜನರಿಗೆ ಒಂದು ಮನೆ ಮಾಡ್ಕೊಳ್ಳೋದೇನೆಂದರೆ, ದನ ಆಗಲಿ ಕುರಿಗಳಾಗಲಿ ಕೆರೆಗಳಲ್ಲಿ ಬಿಡಬಾರ್ದು ಹಾಗೂ ಕೆರೆ ಹತ್ರ ಯಾರು ಈಜಾಡಬಾರ್ದು. ಮತ್ತೇನದ ಹಳ್ಳದಲ್ಲಿ ಏನದಂದ್ರೆ ಹಳ್ಳದ ಹತ್ತಿರ ಭೀ ಯಾರು ಹೋಗ್ಬಾರ್ದು. ಹಾಗೆ ಇನ್ನೊಂದು ಏನದಂದ್ರೆ, ಕಚ್ಚಾ ಮನೆ ಯಾರ್ದು ಇರ್ತಾವ ಅಂತ ಬಿದ್ದಂಥವ್ರಿಂದ ಗ್ರಾಮ ಪಂಚಾಯತಿಗೆ ಏನದಂದ್ರೆ ಮಾಹಿತಿ ಕೊಡಬೇಕು. ನಾನು ಏನದಂದ್ರೆ ನಮ್ಮ ಪಿ ಡಿ ಅವ್ರಿಗೆ ಹೇಳಿ ಮತ್ತು ತಲಾಟಿ ಅವ್ರಿಗೆ ಹೇಳಿ, ಮತ್ತು ಅದೇ ರೀತಿ ಸಂಬಂಧಪಟ್ಟ ನಮ್ಮ ತಹಸೀಲ್ದಾರ್ ಮೇಡಮ್ ಅವರಿಗೆ ಮತ್ತು ಡಿ ಸಿ ಮೇಡಮ್ ಅವರಿಗೆ, ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಯಾದ ದೀಪಿಕಾ ಮೇಡಮ್ ಅವರಿಗೆ ಮಾಹಿತಿ ಕೊಟ್ಟು, ಸರ್ಕಾರದಿಂದ ಯಾವುದೇ ಸಹಾಯಧನ ಬರ್ತದ ಅಂಥವ್ರಿಗೆ ಏನದಂದ್ರೆ ಆ, ಪರಿಹರಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಮತ್ತು ಮನೆ ಒಂದು ವೇಳೆ ಪ- ಕಚ್ಚಾ ಮನೆಯಲ್ಲಿ ಬಿದ್ದರು ಕೂಡ ಅವ್ರಿಗೆ ಏನಂದ್ರೆ ಒಂದು ಆ, ಅಲ್ಲಿ ಕಮಿಟಿ ಆಗಲಿ ಒಂದು ಗೌರ್ಮೆಂಟ್ ಸ್ಕೂಲ್ದಾಗ ಇರುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ.